ಪವಿತ್ರವಾದ ಭಾರತ ಮಾತೆಯ ಗರ್ಭದಲ್ಲಿ ಉದಯಿಸಿ ಪರಮಾತ್ಮನ ಸ್ವರೂಪಿಯಾದ ಮಹಾತ್ಮ ಗಾಂಧೀಜಿಯವರ ಪುಣ್ಯ ಪ್ರಭಾವದಿಂದ ಸ್ವರಾಜ್ಯವನ್ನು ಪಡೆದಿರತಕ್ಕಂಥ ನನ್ನ ಕೊಕಟ್ನೂರು ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ತಂದೆ ತಾಯಿಗಳಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಈ ನಿಮ್ಮ ಪ್ರೀತಿಯ ಚೊಚ್ಚಲ ಹುಚ್ಚು ಮಗ ಎಚ್ ಬಿ ಫರೀಟ್ ಮಾಡುವ ಅನಂತ ಕೋಟಿ ನಮಸ್ಕಾರ ಇವತ್ತಿನ ದಿವಸ ಈ ದುರ್ಗಾದೇವಿಯ ಯಾತ್ರಾ ಮಹೋತ್ಸವದ ಅಂಗವಾಗಿ ನಮ್ಮನ್ನ ಬರಮಾಡಿಕೊಂಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಯಾವತ್ತು ನನ್ನ ಮೇಲಿರ್ಲಿ ಅಂತ ತಮ್ಮೆಲ್ಲರಲ್ಲಿ ಕೇಳಿಕೊಂಡು ಪ್ರಥಮದಲ್ಲಿ ಆಂಜನೇಯ ಸ್ವಾಮಿ ಭಕ್ತಿ ಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀವಿ ತಮ್ಮೆಲ್ಲರ ಆಶೀರ್ವಾದ ಇರಲಿ ಜಗದ ಶಕ್ತಿಗಳೆಲ್ಲ ಒಂದಾಗಿ ನಿಂತಿತು ಜಗವೆಲ್ಲ ಆಕ್ರಮಿಸಿ ಆಕಾರ ಬಂದಿತು ಕರಿ ದೇಶವು ಸೂರ್ಯ ಚಂದ್ರವೇ ನಯನಗಳು ಸುಳುವ ಮಿಂಚುಗಳೇ ನಗೆಯುವು

నేను కనబడ మొగ వాన ఓం సంక మార్లేయు నిన్న వాన పండి ఓం నే నిన్న కాలలేయు ఇదే నిన్న అమ్మియో అమ్మియో

ವಿಶೇಷವಾಗಿ ಈ ಭಕ್ತಿಯರ ಭಕ್ತಿ ಗೀತೆಯನ್ನು ನಿರ್ವಹಿಸಿದಂತ ಎಚ್ ಪಿ ಪರಿಸರ ಮತ್ತೊಮ್ಮೆ ಜ್ವರ ಸಪಾಂಗ ಮುಖಾಂತರ ಶ್ರುತಾ ಸುಭಾಷ್ ಶಂಕರ್ ಅವರು ಈಗ ತಮ್ಮೆಲ್ಲರನ್ನ ಜ್ವರ ಚಪಾಳನಿಗೆ ಖ್ಯಾತ ಗಾಯಕಿಯ ಅನಿತಾ ಯರನ್ನ ತಮ್ಮೆಲ್ಲರ ಜ್ವರಾಲ ಚಪನಿ ಈ ರೀತಿ ಮನವಾಕ್ ಇದ್ದೀವಿ ವಿಶೇಷವಾಗಿ ನಾವು ಈ ಕಾರ್ಯಕ್ರಮದ ಪೂರ್ವದಲ್ಲಿ ಒಂದ್ ಸಲ ಎನ್ ಮಾಡ್ಬೇಕಾಗಿತ್ತು ಏನಪ್ಪಾ ಅಂತಂದ್ರೆ ಮೊನ್ನೆ ದಿನ ನಮ್ಮ ಏನು ರಾಜು ತಾಳಿಕೋಟೆ ಅಂತ ಏನು ಕರಿತೀವಲ್ಲ ಬಹಳ ಫೇಮಸ್ ಸಾಹೇಬ್ ತಾಳಿಕೋಟೆ ಅವರು ಅವರು ದೈವಾದ ಏನ್ರಾದ್ರು ಖ್ಯಾತ ರಂಗಭೂಮಿ ಕಲಾವಿದ್ರು ಸಿನಿಮಾ ನಟರು ಕೂಡ ಹೌದು ಬಹಳಷ್ಟು ನಮ್ಮ ಕಾಸ್ಗತೇಶ್ವರ್ ಕಂಪನಿಯಲ್ಲಿ ವಿಶೇಷವಾಗಿ ನಾಟಕವನ್ನ ಪ್ರದರ್ಶನ ಮಾಡಿ ಅನೇಕ ಸಿನಿಮಾಗಳಲ್ಲಿ ಕೂಡ ಪ್ರದರ್ಶನ ಮಾಡಿದಂತ ದಿವಂಗತ ರಾಜು ತಾಳಿಕೋಟ್ ಅವರಿಗೆ ಈ ಒಂದು ಸಮಸ್ತ ದುರ್ಗಾದೇವಿ ಹಾಗೂ ಎಲ್ಲ ನೂಲಿ ಚಂದಯ್ಯ ಮತ್ತು ಸಮಸ್ತ ಕುಕೂರು ಗ್ರಾಮಸ್ಥರ ವತಿಯಿಂದ ಅವರಿಗೆ ನಾವು ಸಾಂತ್ವನವನ್ನು ಸಲ್ಲಿಸ್ತಾ ಇದೀವಿ ಎಲ್ಲರಲ್ಲಿ ಸವನೇ ಪ್ರಾರ್ಥನೆ ಆತ್ಮೀಯ ಸ್ನೇಹಿತರು ದೊಡ್ಡ ಕಲಾವಿದರು ವೃತ್ತಿ ರಂಗಭೂಮಿ ಕಲಾವಿದರು ಚಿತ್ರ ನಟರು ಆಗಿರ್ತಕ್ಕಂಥ ನಮ್ಮ ರಾಜವಣ್ಣ ತಾಳಿಕೋಟೆಯವರು ನಿನ್ನೆ ಬಹು ದೂರ ಸಾಗಿದ್ದಾರೆ ಒಬ್ಬ ಮಹಾನ್ ಕಲಾವಿದ ರ ಹೃದಯಗಳಲ್ಲಿ ನಕ್ಕು ನಗಿಸಿ ನಲಿಸಿ ಅಂತ ಜೀವ ಇವತ್ತು ನಮ್ಮನ್ನೆಲ್ಲ ಅಗಲಿ ಹೋಗಿದೆ ದಯವಿಟ್ಟು ಆ ದೊಡ್ಡ ಕಲಾವಿದನಿಗೆ ನಾವೆಲ್ಲರೂ ಒಂದು ಗೌರವ ಸಲ್ಲಿಸೋಣ ಒಂದು ಐದು ಸೆಕೆಂಡ್ ಎಲ್ಲರೂ ಮೌನ ಆಚರಿಸೋಣ ದಯವಿಟ್ಟು ಯಾರೋ ಭಯ ಮಾಡಬೇಡಿ ದಯವಿಟ್ಟು ಎಲ್ಲರಲ್ಲಿ ಕಳ್ಕಳಿದಿದೆ ಅಂತ ಅನ್ಪಿನ್ ಕೊಟ್ಟಿದ್ ಕಲಾವಿದರು ಈ ಒಂದು ಮೌನ ಆಚರಣೆಯಲ್ಲಿ ಭಾಗವಹಿಸಬೇಕು ಮೌನ ಪ್ರಾರಂಭ ಮೌನ ಸಮಾಪ್ತಿ ಬಹಳ ರಂಗಭೂಮಿ ಕಲಾವಿದರಿಗೆ ವಿಶೇಷ ಈ ನಾಟಕ ಕಂಪನಿಗಳು ಇಡೀ ಕಲಾವಿದರ ಪದಕನ ಅತ್ಯಂತ ಯಶಸ್ವಿಗೆ ಸಾಕಷ್ಟು ಕಲಾವಿದರನ್ನ ಈ ತಾಯ್ನಾಡು ಸೇವೆ ಕೊಟ್ಟಿದ್ದಾವೆಲ್ಲ ಕಾಣ್ತೀವಿ ಈಗ ಈ ಖ್ಯಾತ ಈಗ ತಂಡದ ಖ್ಯಾತ ಗಾಯಕಿ ತಮ್ಮೆಲ್ಲರ ಜ್ವರ ಚಪ್ಪಾಳೊಂದಿಗೆ